ಲೋಕಸಭೆ ಮತ್ತು ರಾಜ್ಯಸಭೆ. ಭಾರತದ ಸಂಸತ್ತು ದ್ವಿಸದನ ವ್ಯವಸ್ಥೆಯನ್ನು ಹೊಂದಿದ್ದು, ಲೋಕಸಭೆ ಕೆಳಮನೆ ಜನರ ಮನೆ ಮತ್ತು ರಾಜ್ಯಸಭೆ ಮೇಲ್ಮನೆ ರಾಜ್ಯಗಳ ಪರಿಷತ್ತು ಎಂಬ ಎರಡು ಸದನಗಳನ್ನು ಒಳಗೊಂಡಿವೆ. ಲೋಕಸಭೆಯ ಸದಸ್ಯರು ನೇರ ಚುನಾವಣೆಯಿಂದ ಐದು ವರ್ಷಗಳಿಗೆ ಆಯ್ಕೆಯಾದರೆ, ರಾಜ್ಯಸಭೆಯು ಶಾಶ್ವತ ಸದನವಾಗಿದ್ದು ಸದಸ್ಯರು ಪರೋಕ್ಷವಾಗಿ ಆರು ವರ್ಷಗಳ ಅವಧಿಗೆ ಆಯ್ಕೆಯಾಗುತ್ತಾರೆ. ಹಣಕಾಸು ವಿಷಯಗಳಲ್ಲಿ ಲೋಕಸಭೆಗೆ ಹೆಚ್ಚು ಅಧಿಕಾರ ಇದೆ ಹೊಂದಿದೆ. ಲೋಕಸಭೆ ಕೆಳಮನೆ ಪ್ರತಿನಿಧಿಗಳು ನೇರವಾಗಿ ಜನರಿಂದ ಆಯ್ಕೆಯಾದ ಪ್ರತಿನಿಧಿಗಳು. ಅವಧಿ ಆರು ವರ್ಷಗಳು. ಅವಧಿಗೂ ಮುನ್ನ ವಿಸರ್ಜಿಸಬಹುದು. ಗರಿಷ್ಠ ಸದಸ್ಯರು ಐದುನೂರ ಐವತ್ತೆರಡು, ಪ್ರಸ್ತುತ ಐದುನೂರ ನಲವತ್ತ್ಮೂರು ಚುನಾಯಿತ ಸದಸ್ಯರು. ಅರ್ಹತೆ ಕನಿಷ್ಠ ಇಪ್ಪತ್ತೈದು ವರ್ಷ ವಯಸ್ಸಾಗಿರಬೇಕು. ಮುಖ್ಯಾಂಶ ಹಣಕಾಸು ಮಸೂದೆಯನ್ನು ಲೋಕಸಭೆಯಲ್ಲಿ ಮಾತ್ರ ಮಂಡಿಸಬಹುದು. ಅಧ್ಯಕ್ಷರು ಲೋಕಸಭೆಯ ಸ್ಪೀಕರ್. ರಾಜ್ಯಸಭೆ ಮೇಲ್ಮನೆ ಪ್ರತಿನಿಧಿಗಳು ರಾಜ್ಯ ಶಾಸಕಾಂಗ ಸಭೆಗಳ ಸದಸ್ಯರಿಂದ ಪರೋಕ್ಷವಾಗಿ ಆಯ್ಕೆಯಾದವರು. ಅವಧಿ ಶಾಶ್ವತ ಸದನ ವಿಸರ್ಜನೆ ಆಗುವುದಿಲ್ಲ. ಪ್ರತಿ ಎರಡು ವರ್ಷಗಳಿಗೊಮ್ಮೆ ಒಂದು ಅಥವಾ ಮೂರು ಸದಸ್ಯರು ನಿವೃತ್ತರಾಗುತ್ತಾರೆ. ಗರಿಷ್ಠ ಸದಸ್ಯರು ಎರಡುನೂರ ಐವತ್ತು, ಮುನ್ನೂರ ಎರಡುನೂರ ಮೂವತ್ತೆಂಟು ಚುನಾಯಿತ ಪ್ಲಸ್ ಹನ್ನೆರಡು ರಾಷ್ಟ್ರಪತಿಗಳಿಂದ ನಾಮನಿರ್ದೇಶಿತ. ಅರ್ಹತೆ ಕನಿಷ್ಠ ಮೂವತ್ತು ವರ್ಷ ವಯಸ್ಸಾಗಿರಬೇಕು. ಮುಖ್ಯಾಂಶ ರಾಜ್ಯಗಳ ಹಕ್ಕುಗಳ ರಕ್ಷಿಸುವ ಸದನ. ಅಧ್ಯಕ್ಷರು ಭಾರತದ ಉಪರಾಷ್ಟ್ರಪತಿ. ಸಭಾಪತಿ. ಪ್ರಮುಖ ವ್ಯತ್ಯಾಸಗಳು: ಲೋಕಸಭೆಯು ನೇರ ಮತದಾನದಿಂದ ಆಯ್ಕೆಯಾಗಿರುತ್ತದೆ. ರಾಜ್ಯಸಭೆಯು ಪರೋಕ್ಷವಾಗಿ ಆಯ್ಕೆಯಾಗಿರುತ್ತದೆ. ರಾಜ್ಯಸಭೆ ಸದಸ್ಯರ ಅವಧಿ ಆರು ವರ್ಷ. ಲೋಕಸಭೆಯ ಸ ಅವಧಿ ಐದು ವರ್ಷ. ತುರ್ತು ಸಂದರ್ಭದಲ್ಲಿ ಉಭಯ ಸದನಗಳ ಜಂಟಿ ಅಧಿವೇಶನ ನಡೆಯುತ್ತದೆ ಎಂದು ಹೇಳಿ ಸಚೇತನ ಕಾರ್ಯಕ್ರಮ ಮುಗಿಸ್ತೇನೆ.